ಇವಾಗ ನೀವು ಏನ್ ನೋಡ್ತಿದ್ದೀರಾ, ಇದು ಈ ವರ್ಷ ನಮ್ಮೂರು ಹೊಸಕೋಟೆಯಲ್ಲಿ ತಾಯಿಗೆ ಮಾಡಿರೋ ಅಲಂಕಾರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಊರಲ್ಲಿ ವಿಶೇಷವಾಗಿ ಪ್ರತಿ ಮನೆಯಲ್ಲೂ ಹೆಣ್ಮಕ್ಳು ತಂಬಿಟ್ಟಲ್ಲಿ ಆರತಿ ಮಾಡ್ಕೊಂಡು ಎತ್ಕೊಂಡ್ ಬರ್ತಾರೆ. ಅದನ್ನ ನೀವು ಇವಾಗ ನೋಡ್ಬೋದು. ಪ್ರತಿ ವರ್ಷ ನಮ್ಮೂರಲ್ಲಿ ಇದೇ ಜಾಗದಿಂದ ದೇವ್ರು ತಗೊಂಡ್ಬರೋದು. ಹೂವ ಒಂಬಾಳೆ ಸಮೇತ ತಾಯಿನ ಇಲ್ಲಿಂದ ಕರ್ಕೊಂಡ್ ಬರ್ತಾರೆ. ಮುನೇಶ್ವರ, ಮಾದೇಶ್ವರ, ಆಂಜನೇಯ ಸಮೇತವಾಗಿ ತಾಯಿಯ ಪೂಜೆ ಕುಣಿತ ಇಲ್ಲಿಂದ ಹೊರಡುತ್ತೆ ನಮ್ಮೂರಲ್ಲಿ. ಪೂಜೆ ಕುಣಿತ ರಾರಾಜಿಸ್ತಾ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡ್ ಬರ್ತಿರ್ಬೇಕಾದ್ರೆ ಬಾಣಂತಮ್ಮ ಕಿರುನಗೆ ಬೀರ್ತಾ ಊರ್ ತುಂಬಾ ಓಡಾಡ್ತಿರ್ತಾಳೆ ಅನ್ನೋದೊಂದು ನಂಬಿಕೆ. ತಾಯಿ ಕಲಶ ಅರ್ಚಕರು ಮುಡಿಗೇರ್ತಿದ್ದಂಗೆ ತಾಯಿ ಅರ್ಚಕರು ಮೈ ತುಂಬಿ ಬರ್ತಾಳೆ. ತಾಯಿ ಹಿಂದ್ಗಡೆ ತಂಬಿಟಾರ್ತಿ ಎತ್ಕೊಂಡಿರೋರು ಕೊಂಡದವರೆಗೂ ತಾಯಿನೇ ಅನುಸರಿಸ್ತಾ ಬರ್ತಾ ಇರ್ತಾರೆ. ಅದು ಒಂದು ಪದ್ಧತಿ. ನಮ್ಮೂರಲ್ಲಿ ಈ ಕೊಂಡ ಜಾತ್ರೆ ಬಂತು ಅಂತ ಅಂದ್ರೆ ಎಲ್ಲಿಲ್ದರ ಸಂಭ್ರಮ ನಮ್ಮೂರಿನ ಜನಗಳಿಗೆ. ಅಷ್ಟೇ ಖುಷಿ, ಅಷ್ಟೇ ಜೋರಾಗಿ ಮಾಡ್ತಾರೆ ಹಬ್ಬ, ಅಷ್ಟೇ ಜನ ಕೂಡ ಸೇರ್ತಾರೆ. ಬಾಣ್ತಮ್ಮನ್ ಪೂಜೆ ಜೊತೆ ಜೊತೆಗೆ ಆಂಜನೇಯಂಗೂ ಪೂಜೆ ಆಗುತ್ತೆ. ಮಡೆವು ಅಂತ ಹಾಕ್ತಾರೆ ದಾಸಪ್ಪ ಬಂದು. ಮಡೆವು ಅಂತ ಅಂದ್ರೆ ಅದು ಆಂಜನೇಯನ ಬಂಟ್ರಾದ ಕರಿಯಣ್ಣ ಕೆಂಚಣ್ಣಂಗ್ ಸೇರ್ಕೊಳ್ಳುತ್ತೆ. ಇರುಳಿಗ ಸಮುದಾಯ ಅನ್ನೋದೇನಿದೆ, ಆ ಇರುಳಿಗ ಸಮುದಾಯದವರೇ ತಾಯಿಗೆ ಮೊದಲನೇ ಪೂಜೆ ಮಾಡಬೇಕು ಪ್ರತಿ ಸಲ. ತಾಯಿಗೆ ಪೂಜೆ ಮಾಡಿದ್ಮೇಲೆ ತಾಯಿ ಬರೋದು. ತಾಯಿ ಬಂದು ಕಲ್ಶ ಕನ್ನಡಿ ಸಮೇತ ತನ್ನ ಕೊಂಡದವರೆಗೂ ಮೆರವಣಿಗೆ ಮಾಡ್ಕೊಂಡು ಹೋಗೋದು. ಪೂಜೆ ಕುಣಿತ ಜೊತೆ ಹೂ ಒಂಬಾಳೆ ಸಮೇತ ತಾಯಿ ಒಳಮೆಟ್ಕೊಂಡ್ ಬಂದು ಕೊಂಡಕ್ಕೆ ಮೂರ್ ಸುತ್ತ ಸುತ್ತ ಹಾಕಿದ ಮೇಲೆ ತಾಯಿ ತನ್ನ ಕಲ್ಶ ಹೊತ್ತಿರೋ ಪೂಜಾರಪ್ಪನ ಮೈ ಮೇಲೆ ಬಂದು ಕೊಂಡಕ್ ನುಗ್ತಾಳೆ. ಅದನ್ನ ನೋಡಕ್ಕೇನೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ಅರೌಂಡ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಮೆರವಣಿಗೆ ಅನ್ಕೊಳ್ಳಿ. ಮೆರವಣಿಗೆ ಮುಗಿಸ್ಕೊಂಡು ಇವಾಗ ತಾಯಿ ಕೊಂಡತ್ರ ರೀಚ್ ಆಗ್ತಾ ಇರೋ ದೃಶ್ಯ ಇದು. ತಾಯಿ ಕೊಂಡದ ಸುತ್ತ ಸುತ್ತಬೇಕಾದ್ರೆ ತಂಬಿಟಾರ್ತಿ ಎತ್ಕೊಂಡ್ರವ್ರು ಸುತ್ತಬೇಕು ಅನ್ನೋದೆಲ್ಲ ಏನಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೊಂಡತ್ರ ಆ ಬಿಸಿ ಹಬೆಲಿ ನಿಂತ್ಕೊಂಡು ತಾಯಿ ಕೊಂಡಾಯದ್ನ ಕಣ್ ತುಂಬಿಸ್ಕೊಳಕ್ ನಿಂತಿರೋರ್ಗೆ ಎಲ್ರಿಗೂ ತಾಯಿ ಕೃಪೆ ಸಿಗ್ಲಿ ಅಂತ ನಾನು ಈ ಮೂಲಕ ಆಶಿಸ್ತಾ ಇದ್ದೀನಿ. ಕೊಂಡದ ಮುಂದೆ ಅಂತ ಅಂದ್ರೆ ದೇವಸ್ಥಾನದ ಎಂಟ್ರೆನ್ಸ್ ಏನಿದೆ, ಆ ಎಂಟ್ರೆನ್ಸ್ ಹತ್ರ ನಿಂತ್ಕೊಂಡು ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಿದೆ. ಹಿಂದ್ಗಡೆ ಇರೋರ್ಗೆ ಎಷ್ಟೋ ಜನಕ್ಕೆ ಕೊಂಡ ಆಯೋದಕ್ಕೆ ಕಾಣಿಸಿರಲ್ಲ. ಅರ್ಚಕರು ಕಲಶ ಹೊತ್ಕೊಂಡು ಕೊಂಡದ ಮೇಲೆ ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ತಾಯಿನೇ ಸತ್ಯವಾಗಿ ಕೊಂಡದಲ್ಲಿ ನಡ್ಕೊಂಡ್ ಬರ್ತಿದ್ದಾಳೆ ಅನ್ನೋಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಳವಾರಾದ್ ಮಾರನೇ ದಿನ ಅಂದ್ರೆ ಊರಬ್ಬದ ದಿನ ಸಿಡಿನೂ ನಡೆಯುತ್ತೆ. ಸಿಡಿ ಕೊಂಡ ಎಲ್ಲ ಆಗಿ ಒಂದ್ ವಾರ ಆದ್ಮೇಲೆ ವಾರದ ಮೆರವಣಿಗೆ ಅಂತ ಮಾಡ್ತಾರೆ.
ವಾರದ ಮೆರವಣಿಗೆ ಅಂತ ಅಂದ್ರೆ ಹಬ್ಬ ಆಗಿ ಒಂದ್ ವಾರಕ್ಕೆ ದೇವಸ್ಥಾನದಿಂದ ಪೂಜೆ ಕುಣಿತ ಹೊರಡುತ್ತೆ. ಪೂಜೆ ಕುಣಿತ ಊರಿಗೆ ಹೊರಟು ಊರಲ್ಲಿ ಪ್ರತಿ ಮನೆದು ಆರತಿ ತಗೊಂಡು ಅಲ್ಲಿಂದ ಊರೆಲ್ಲ ಒಂದ್ ಸುತ್ತು ಮೆರವಣಿಗೆ ಮಾಡ್ಕೊಂಡು ಮೆರ್ಸ್ಕೊಂಡು ಹೋಗೋದ್ನ ವಾರದ ಮೆರವಣಿಗೆ ಅಂತ ಕರೀತಾರೆ. ಮೆರವಣಿಗೆ ಬಂದು ಸಾಯಂಕಾಲ ಸಮಯ ಆರು ಗಂಟೆಗೆ ಶುರುವಾಗಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ನಮ್ಮ ಕೇರಿ ಅನ್ನೋದೇನಿದೆ ಆ ಕೇರಿನ ಒಂದ್ ಕೇರಿ ಸುತ್ತುವರೆದು ಈರುಳ್ಳಿಗರ ಕಾಲೋನಿಗೆ ಹೋಗಿ ಅಲ್ಲಿ ಬೆಳಗಿನ ಜಾವ ಮೂರ್ ಗಂಟೆ ನಾಲ್ಕು ಗಂಟೆವರೆಗೂ ಸಹ ನಡೆಯುತ್ತೆ ಮೆರವಣಿಗೆ. ಆದ್ರೆ ನಮ್ಮೂರಲ್ಲಿ ಈ ವರ್ಷ ಸ್ವಲ್ಪ ಮಳೆ ಬಂದಿರೋ ಕಾರಣದಿಂದ ಪೂಜೆ ಕುಣಿತನ ಪಲ್ಲಕ್ಕಿ ಮೂಲಕ ಕರ್ಕೊಂಡು ಹೋಗ್ತಿದ್ವಿ. ಇಲ್ಲ ಅಂದಿದ್ರೆ ಆ ಪೂಜೆ ಕುಣಿತ ಕುಣಿಯೋದ್ನ ನೋಡೋಕೆನೆ ತುಂಬಾ ಜನ ಸೇರ್ತಿದ್ರು, ಮತ್ತೆ ಅದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಅದನ್ನ ರೆಕಾರ್ಡ್ ಮಾಡೋಣ ಅಂತಾನೆ ಬಂದೆ. ಆಕ್ಚುಲಿ ಮಳೆ ಬಂದಿರೋ ಕಾರಣದಿಂದ ಸ್ವಲ್ಪ ಪಲ್ಲಕ್ಕಿ ಮೂಲಕ ಕರ್ಕೊಂಡು ಹೋಗ್ತಿದ್ದಾರೆ. ಪೂಜೆ ಕುಣಿತ ಅದಕ್ಕೆ ಹಳ್ಳಿ ಕಡೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬೋದು ಬಿಡಿ. ಅದನ್ನ ನೋಡೋಕೆನೆ ತುಂಬಾ ಜನ ಬರ್ತಿದ್ರು, ತುಂಬಾ ಅಂದ್ರೆ ತುಂಬಾ ಜನ. ರೋಡಲ್ಲಿ ಹೋಗೋ ಯಾವುದೇ ಗಾಡಿ ಆಗ್ಲಿ ಅದನ್ನ ನೋಡ್ಬಿಟ್ಟು ಒಂದು ನಮಸ್ಕಾರ ಹಾಕೊಂಡು ಹೋಗ್ತಿದ್ರು. ಪಲ್ಲಕ್ಕಿಗೆ ಒಂದ್ಸಲ ದೇವ್ರನ್ನ ಕುಣಿಸಿದ್ಮೇಲೆ ಮೆರವಣಿಗೆ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ದೇವ್ರನ್ನ ಕೆಳಗಿಳಿಸಲ್ಲ. ಪೂಜೆ ಕುಣಿತ ಅಂತ ಅಂದ್ರೆ ಎಲ್ರು ಮನೆ ಬಾಗ್ಲಿಗೂ ದೇವ್ರು ಹೋಗಿ ದೇವ್ರು ಆರತಿ ತಗೊಂಡು ಅಲ್ಲಿಂದ ಪಕ್ಕದ ಮನೆಗೆ ಹೋಗ್ತಿತ್ತು. ಆದ್ರೆ ಪಲ್ಲಕ್ಕಿ ಹೊತ್ತಿರೋ ಗಾಡಿ ಏನಿದೆ ಅದು ಎರಡ್ ಮನೆಗೂ ಆರತಿ ಸಿಗುವಂಗೆ ಮಧ್ಯ ಸ್ಲೋ ಮಾಡುತ್ತೆ. ಎರಡ್ ಮನೆದು ಆರತಿ ತಕೊಂಡು ಆಮೇಲೆ ನೆಕ್ಸ್ಟ್ ಇನ್ನೆರಡು ಮನೆ ಹತ್ರ ಸ್ಲೋ ಮಾಡುತ್ತೆ. ಸ್ಲೋ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಆ ತರ ಎಲ್ಲಾ ಕಡೆನೂ ಆರತಿ ತಗೊಂಡು ಪಲ್ಲಕ್ಕಿ ನೆಕ್ಸ್ಟ್ ಮನೆಗೆ ಮೂವ್ ಆಗುತ್ತೆ. ಪಲ್ಲಕ್ಕಿ ಒಳಗಡೆ ಅದ್ದೂರಿಯಾಗಿ ಅಲಂಕಾರಗೊಂಡು ತಾಯಿ ಕೂತಿರೋದನ್ನ ನೀವು ಇವಾಗ ನೋಡ್ಬೋದು. ಆಮೇಲೆ ಈ ತಾಯಿನ ಭಾಗೀರಥಿ ಅಂತ ಕೂಡ ಕರೀತಾರೆ. ಭಾಗೀರಥಿ ಅಂತ ಏನಕ್ಕೆ ಈ ತಾಯಿನ ಕರೀತಾರೆ ಅಂತ ಅಂದ್ರೆ, ತಾಯಿ ಮೊದಲನೇ ಸಲ ಸಿಕ್ಕಿದಾಗ ತಾಯಿ ನಮ್ಗೆ ಮಳೆ ಕೊಡವ, ಒಂದ್ ವಾರದಲ್ಲಿ ನಮ್ಗೆ ಮಳೆ ಕೊಡವ, ಆಮೇಲೆ ನನ್ನ ದೇವ್ರು ಅಂತ ನಂಬ್ತೀನಿ, ನಿಮ್ಗೆ ಗುಡಿ ಕಟ್ಸ್ಕೊಡ್ತೀನಿ ಅಂತ ಊರ್ ಜನ ಎಲ್ಲ ಕೇಳೋದಕ್ಕೆ ತಾಯಿ ಒಂದ್ ವಾರಕ್ಕೆ ಮಳೆ ಕೊಡ್ತಾಳೆ. ಆವಾಗಿಂದ ತಾಯಿನ ಭಾಗೀರಥಿ ಅಂತ ಕೂಡ ಕರೀತಾರೆ. ಆಮೇಲೆ ಬೆಟ್ಟದಿಂದ ತಾಯಿನ ತಗೊಂಬಂದು ಹನ್ನೊಂದ್ ಹನ್ನೆರಡು ಊರವರು ಪೂಜೆ ಮಾಡ್ತಾ ಇವತ್ತಿಗೂ ತಾಯಿನ ಆರಾಧಿಸ್ಕೊಂಡು ಹಬ್ಬ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ತಾ ನಾನು ಈ ಯೂಟ್ಯೂಬ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.